ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯಗೆ ಶ್ರೇಷ್ಠ ತನ್ನ ಮದುವೆ ವಿಷಯ ಹೇಳುವುದ್ರ ಮುಖಾಂತರ ಭಾಗ್ಯ ಮತ್ತು ಕುಸುಮಾಗೆ ಶಾಕ್ ಕೊಟ್ಲು. ಅದೇ ರೀತಿ ಇಲ್ಲಿ ತಾಂಡವ್ ನಿಂತಲ್ಲೇ ಹಾಗೆ ನಡ್ಗು ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಪೂಜಾಗೂ ಕೂಡ ಎಲ್ಲ ಸತ್ಯನ ಹೇಳ್ಬಿಟ್ಲ ಶ್ರೇಷ್ಠ. ಜೊತೆಗೆ ಪೂಜಾನ ಎಳೆದೊಯ್ತಿರುವುದು ಎಲ್ಲಿಗೆ ಶ್ರೇಷ್ಠ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಶ್ರೇಷ್ಠ ರಾತ್ರಿ ರಾತ್ರಿನೇ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಕಾಲ್ ಮಾಡಿದ ಈವೆಂಟ್ ಮ್ಯಾನೇಜರ್ ಹತ್ರ ಮಾತಾಡ್ತಾರೆ. ಮಾತಾಡಿ ಒಂದೇ ದಿನದಲ್ಲಿ ತಾನು ಹೇಳೋ ರೀತಿ ಎಲ್ಲ ರೀತಿ ಶಾಸ್ತ್ರಗಳು ಆಗಬೇಕು, ಆ ರೀತಿ ಗ್ರ್ಯಾಂಡ್ ಆಗಿ ಮದುವೆಗೆ ಸೆಲೆಬ್ರೇಟ್ ಆಗಬೇಕು, ಆ ರೀತಿ ಮದುವೆಗೆಲ್ಲ ತಯಾರಿ ಮಾಡ್ಕೋಬೇಕು ಅಂತ ಕೂಡ ಹೇಳಿದಾಳೆ. ಅವರು ಕೂಡ ಒಪ್ಕೊಂಡಿದ್ದಾರೆ ಒಂದೇ ದಿನದಲ್ಲಿ ಎಲ್ಲ ರೀತಿ ತಯಾರಿನ ಕೂಡ ಮಾಡೋದಕ್ಕೆ. ಈ ಕಡೆ ತಾಂಡವ್ಗೂ ಕೂಡ ಆಲ್ರೆಡಿ ಶ್ರೇಷ್ಠ ಹೇಳಿದ್ಲು, ನಾಳೆನೆ ನಮ್ಮಿಬ್ಬರ ಮದುವೆ ಅಂತ. ಮಲ್ಕೊಂಡ್ರು ಕೂತ್ರು ತಾಂಡವ್ಗೆ ಅದೇ ಚಿಂತೆ. ಇಡೀ ರಾತ್ರಿ ನಿದ್ರೆ ಮಾಡಿಲ್ಲ ಅನ್ಸುತ್ತೆ. ಬೆಳ್ಳಂ ಬೆಳಗ್ಗೆ ತಲೆ ಕೆಡಿಸ್ಕೊಂಡು ಕೆಳಗಡೆ ಇಳಿದು ಅಡುಗೆ ಮನೆ ಕಡೆ ಬರ್ತಿದ್ರ ಆಲ್ರೆಡಿ ಭಾಗ್ಯ ಅವರು ಅಲ್ಲಿ ಅಡುಗೆ ಮನೆಯಲ್ಲಿ ಕಾಫಿ ಮಾಡ್ತಿರ್ತಾರೆ. ಇಲ್ಲಿ ತಾಂಡವ್ ಬಂದದ್ದ ತಲೆನ ಇಟ್ಕೊಂಡಿದ್ದೆ ಈ ಕಡೆ ಶ್ರೇಷ್ಠ ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾರೆ. ನಾಳೆನೇ ನಿನ್ನ ನನ್ನ ಮದುವೆ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಿಲ್ಲುವುದಿಲ್ಲ, ನೀನು ನಾಳೆ ನನ್ನ ಮದುವೆ ಆಗ್ಲೇಬೇಕು ಅಂತ ಹೇಳಿದ ಎಲ್ಲವನ್ನ ಕೂಡ ಹೇಳಿದನ್ನ ನೆನಪು ಮಾಡ್ಕೊಂಡಿದ್ದೆ. ನಿಂತಲ್ಲೇ ನಡ್ಕೋಗ್ತಾ ಇದ್ರೆ ತನ್ನ ಗಂಡ ಎಷ್ಟು ಯಾಕೆ ತಲೆ ಕೆಡ್ಸ್ಕೊಂಡಿದ್ದಾರೆ ಅಂತ ಭಾಗ್ಯಗೆ ಅನುಮಾನ ಬರುತ್ತೆ. ಹಾಗಾಗಿ ಇಲ್ಲಿ ಭಾಗ್ಯ ಏನಾಯ್ತ್ರಿ, ರಾತ್ರಿ ಕೂಡ ನೋಡಿದ್ದೆ, ಏನಾಯ್ತು ನಿಮ್ಗೆ ಅಂತ ಕೇಳ್ತಿದ್ರೆ ಸ್ವಲ್ಪ ತಲೆ ನೋಯ್ತದೆ ಅಷ್ಟೇ ಅಂತ ತಾಂಡವ್ ಹೇಳ್ತಾರೆ. ರಾತ್ರಿ ಕೂಡ ರಾತ್ರಿ ಪೂರ ರೂಮಲ್ಲಿ ಲೈಟ್ ಆನ್ ಆಗೇ ಇತ್ತು, ರಾತ್ರಿ ಪೂರ ನಿದ್ರೆನೂ ಕೂಡ ಮಾಡಿಲ್ಲ ಅನ್ಸತ್ತೆ, ಅಂಥದ್ದು ಏನಾಯ್ತು ಅಂದಾಗ ನಿನ್ಗೆ ಯಾಕೆ ಅದನ್ನೆಲ್ಲ ಕಟ್ಕೊಂಡು ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ವಾ ಅಂತ ತಾಂಡವ್ ಈಗ ಬಿಡ್ತಾರೆ. ಅದಕ್ಕೆ ಸರಿಯಾಗಿ ಕಾಲ್ ಬರ್ತದೆ ಶ್ರೇಷ್ಠ, ಅದು ಹನಿ ಅಂತ ಕಾಲ್ ಬರ್ತದಾಗೆ ಫೋನನ್ನು ನೋಡ ಹಾಗೆ ಫೋನನ್ನೇ ಕೆಳಗಡೆ ಬೀಳ್ಸೋಷ್ಟ್ರ ಮಟ್ಟಿಗೆ ಶೇಕ್ ಆಗ್ಬಿಡ್ತಾರೆ ತಾಂಡವ್. ತಕ್ಷಣ ಹೆದರ್ದೆ ಭಯ ಬಿದ್ದಿದ್ದೆ ಭಾಗ್ಯನ ನೋಡಿ ಫೈನಲಿ ತನ್ನ ರೂಮ್ಗೆ ಓಡೋದ್ರೆ ಈ ಕಡೆ ಭಾಗ್ಯ ಏನಿದು, ಯಾಕೆ ಈ ರೀತಿ ನಡ್ಕೋತಿದ್ದಾರೆ, ತುಂಬ ವಿಯರ್ಡ್ ಆಗಿ ಬಿಹೇವ್ ಮಾಡ್ತಿದಾರಲ್ಲ, ಶ್ರೇಷ್ಠ ಏನಾದರೂ ಏನಾದರೂ ಮಾಡ್ತಿದ್ದಾಳ, ಅದಕ್ಕೆ ಇವ್ರು ಈ ರೀತಿ ನಡ್ಕೋತಿದಾರ ಏನು ಅನ್ನೋದನ್ನ ನಾನು ತಿಳ್ಕೊಳ್ಳಬೇಕು, ಯಾಕಿಷ್ಟು ಗಾಬರಿ ಆಗಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳಬೇಕು ಅಂತ ಭಾಗ್ಯ ಸಿದ್ಧವಾದ್ರೆ ಆ ಕಡೆ ಶ್ರೇಷ್ಠ ಕಾಲ್ ತಾಂಡವ್ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ, ಇವತ್ತು ನನ್ನ ಮದುವೆ ಅಂತೆ ಅಂತ ಹಾಡು ಹೇಳ್ತಿದ್ದಾಳೆ. ಈ ಕಡೆ ತಾಂಡವಂತೂ ಏನ್ ಮಾತಾಡ್ತಿದ್ಯಾ ಶ್ರೇಷ್ಠ, ಯಾಕೆ ಈ ರೀತಿ ಆಡ್ತಿದ್ಯಾ ಅಂದಾಗ ಗುಡ್ ಮಾರ್ನಿಂಗ್ ಮದುವೆ ಗಂಡ, ಪಾಶಾಗಿ ಬಾ ಆಯ್ತಾ, ಲೊಕೇಶನ್ನ ಸೆಂಡ್ ಮಾಡ್ತೀನಿ, ಹೇಗಿರಬೇಕು ಅಂದ್ರೆ ನಿನ್ನ ಲುಕ್ಕು ಅಷ್ಟು ಸೂಪರ್ಬ್ ಆಗಿರ್ಬೇಕು ಅಂತ ಶ್ರೇಷ್ಠ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಶ್ರೇಷ್ಠ, ಒಂದೇ ದಿನದಲ್ಲಿ ಮದುವೆ ಅಂತೆ ಪೋಷಕ್ ಬರ್ಬೇಕಂತ, ತಲೆ ಕೆಟ್ಟಿದ್ಯಾ ನಿನ್ಗೆ, ಯಾರಾದ್ರೂ ಒಂದೇ ದಿನದಲ್ಲಿ ನಿನ್ನೆ ಹೇಳಿ ಮದುವೆ ಆಗ್ತಾರ, ಅದೆಲ್ಲ ಸಾಧ್ಯನಾ, ಸುಮ್ಮನೆ ಹುಚ್ಚುಚ್ಚು ಥರ ಏನೇನೋ ಮಾತಾಡ್ಬೇಡ, ನಾನಂತೂ ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ ಅಂದಾಗ ಏನ್ ಮಾತಾಡ್ತಿದ್ಯಾ ತಾಂಡವ್, ನಾವಿಬ್ರು ಟ್ರೆಂಡ್ನ ಕ್ರಿಯೇಟ್ ಮಾಡೋಣ ಬಿಡು, ಒಂದೇ ದಿನದಲ್ಲಿ ಮದುವೆ ಆದ್ವಿ ಅಂತ. ಅದು ಯಾಕಾಗೋದಿಲ್ಲ ಅಂದರೆ ನೀನು ಏನೇ ಮಾಡಿದ್ರು ನಾನಂತೂ ಬರುವುದಿಲ್ಲ, ಸುಮ್ಮನೆ ತಲೆ ಕೆಟ್ಟವಳಾಗೆ ಆಡಬೇಡ ಅಂತ ತಾಂಡವ್ ಹೇಳ್ತಿದ್ದಾರೆ. ನಿನಗೆ ನಾನು ಎಂಥ ಸ್ಟುಬನ್ ಅಂತ ಗೊತ್ತಿದೆ ಅಲ್ವಾ, ಹಠಮಾರಿ ಅಂತ. ನೀನು ಬರ್ತಾ ಇದೆಯಾ ಅಷ್ಟೇ, ಯಾವುದೇ ಕಾರಣಕ್ಕೂ ನೀನು ಮಿಸ್ ಮಾಡುವ ಹಾಗೆ ಇಲ್ಲ. ಇವತ್ತು ನನ್ನ ನಿನ್ನ ಮದುವೆ ನಡೀತಿದೆ ಅಂದರೆ ನಡೀತದೆ. ಏನಾದರೂ ನೀನು ಬರ್ದೆ ಆಟ ಆಡಿದ್ರೆ ಅಂತ ಹೇಳಿ ಶ್ರೇಷ್ಠ ಎಚ್ಚರಿಕೆ ಕೊಟ್ಟು ಕಾಲ್ ಕಟ್ ಮಾಡಿದ್ರೆ ಈ ಕಡೆ ತಾಂಡವ್ಗಂತೂ ಎಲ್ಲೆಲ್ಲಿ ಹೋಗಿ ಶ್ರೇಷ್ಠ ಕೈಗೆ ಸಿಕ್ಕಿಬಿದ್ನು ಅನ್ನುವಷ್ಟರ ಮಟ್ಟಿಗೆ ಆಗ್ಬಿಟ್ಟದ. ತದನಂತರ ಆ ಕಡೆ ಶ್ರೇಷ್ಠ ಎಲ್ಲ ರೀತಿ ತಯಾರಿ ಮಾಡಿಕೊಂಡು ಫುಲ್ ಲಗೇಜ್ನ ಪ್ಯಾಕ್ ಮಾಡಿಕೊಂಡಿದ್ದೆ. ಕೆಳಗಡೆ ಇಳಿದು ಬರ್ತಾ ಇದ್ರೆ ಸುಂದ್ರಿ ಮತ್ತೆ ಪೂಜಾ ನೋಡಿದ್ದೆ, ಏನು ಮಾಡ್ತಿದ್ಯಾ, ಎಲ್ಲಿಗೆ ಹೋಗ್ತಿದ್ಯಾ, ನಮ್ಮನ್ನ ಮನೆ ಬಿಟ್ಟು ಕಳಿಸ್ಬೇಕು ಅಂತಿದ್ದೆ, ಯಾಕೋ ನೀನು ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಿದ್ಯಲ್ಲ ಚಿಣ್ಮಿನಿ ನನ್ನ ಮುದ್ದು ಸೊಸೆ ಅಂತ ಸುಂದ್ರಿ ಅವರು ಹೇಳ್ತಿದ್ರೆ, ನಾನು ಯಾಕಪ್ಪ ಹೋಗ್ಲಿ ಮನೆ ಬಿಟ್ಟು, ನಿಮ್ಗೆಲ್ಲರಿಗೂ ಕೂಡ ಸರ್ಪ್ರೈಸ್ ಕಾದದ, ಅದೇನು ಅನ್ನೋದನ್ನ ಹೇಳೇ ಹೇಳ್ತೀನಿ, ಹೇಳ್ದೆ ಮಾತ್ರ ಇರೋದಿಲ್ಲ ಅಂತಿದ್ರೆ ಏನು ತಲೆ ಕೆಟ್ಟಿದ್ಯಾ, ಏನು ಮಾಡ್ತಿದ್ಯಾ ನೀನು ಅಂತ ಪೂಜಾ ಕೇಳ್ತಿದ್ದಾಳೆ. ಹೇಳ್ತೀನಮ್ಮ, ಹೇಳ್ದೆ ಏನು ಮಾಡೋದಿಲ್ಲ, ಸ್ವಲ್ಪ ವೆಯ್ಟ್ ಮಾಡು, ಇವತ್ತು ನನಗೆ ಸ್ಪೆಷಲ್ ಡೇ. ಎಂಥ ಸ್ಪೆಷಲ್ ಡೇ ಗೊತ್ತಾ, ಅಷ್ಟು ಸರ್ಪ್ರೈಸ್ ಇರುತ್ತೆ ನಿಮಗೆ ಅಂತ ಶ್ರೇಷ್ಠ ಹೇಳ್ತಿದ್ದಾಗಲೇ ಈ ಕಡೆ ಇವೆಂಟ್ ಮ್ಯಾನೇಜರ್ ಕಾಲ್ ಮಾಡ್ತಾರೆ. ಒಂದು ನಿಮಿಷ ಅಂತ ಹೇಳಿ ಅವ್ರ ಮುಂದೆನೇ ಕಾಲ್ ಮಾಡಿ ಮಾತನಾಡ್ತಿದ್ದಾಳೆ ಅವ್ರ ಜೊತೆ. ಈ ಕಡೆ ಇವೆಂಟ್ ಮ್ಯಾನೇಜರ್ ಕೂಡ ಎಲ್ಲ ರೆಡಿ ಆಗಿದೆ ಮೇಡಮ್, ನೀವು ಹೇಗೆ ಕೇಳಿದ್ರು ಆ ರೀತಿ ಸಿದ್ಧತೆ ಆಗಿದೆ, ನನ್ನ ಹೆಂಡತಿ ಮನೆಯಿಂದ ಹೊರಗಡೆ ಹಾಕಿದ್ರು ಪರವಾಗಿಲ್ಲ ಅಂತ ಇಡೀ ರಾತ್ರಿ ನಿಂತು ನಿಮ್ಗೆ ಹೇಗೆ ಬೇಕು ಆ ರೀತಿ ಸಿದ್ಧತೆ ಮಾಡಿಸ್ತಾ ಇದ್ದೀನಿ, ಬಂದು ನೋಡಿ ಶೇಕ್ ಆಗ್ಬಿಡ್ತೀರಾ, ಅಷ್ಟು ಸೂಪರ್ವಾಗಿದೆ ಅಂತ ಹೇಳ್ತಿದ್ದಾರೆ. ಏನಾದರೂ ನಾನು ಹೇಳ್ದಾಗೆ ಆಗಬೇಕು, ಒಂದು ಸ್ವಲ್ಪ ಕೂಡ ಮಿಸ್ ಆದರೂ ನಾನು ನಿಮಗೆ ದುಡ್ಡನ್ನೇ ಕೊಡುವುದಿಲ್ಲ ಅಂದಾಗ ಪರವಾಗಿಲ್ಲ ಮೇಡಮ್ ಕೊಡಬೇಡಿ, ನಾನೇ ನಿಮಗೆ ಕೊಟ್ಟು ಕಳಿಸ್ತೀನಿ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಬಂದು ನೋಡಿದಾಗ ಅಂತ ಹೇಳ್ತಿದ್ದಾರೆ. ಸರಿ, ಹಾಫ್ ಆನ್ ಅವರಲ್ಲಿ ನಾನು ಅಲ್ಲಿ ಇರ್ತೀನಿ ಅಂತ ಹೇಳಿ ಶ್ರೇಷ್ಠ ಕಾಲ್ ಕಟ್ ಮಾಡ್ತಾಳೆ. ನಂತರ ಏನು ಗೊತ್ತಾ, ಇವಾಗ ಯಾರ ಜೊತೆ ಮಾತಾಡ್ದೆ ಗೊತ್ತಾ, ಇವತ್ತು ನನ್ನ ತಾಂಡವ್ದು ಮದುವೆ, ನಿಮ್ಮ ಭಾವ ಇವತ್ತು ನನ್ನ ಗಂಡ ಆಗ್ತಿದ್ದಾರೆ ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ನೀನು ತಲೆಗೆಲೆ ಕೆಟ್ಟಿದ್ಯಾ ಅಂತ ಪೂಜಾ ಕೇಳ್ತಿದ್ದಾಳೆ. ಯಾಕೆ ತಲೆ ಕೆಟ್ಟಿದ, ನಿಜ ಹೇಳ್ತಿದ್ದೀನಿ, ಓಪನ್ ಏನೇ ಇದ್ರೂ ಖುಲ್ಲಂ ಖುಲ್ಲ ಅಷ್ಟೆ ಅಂತ ಹೇಳೋದ್ರ ಮುಖಾಂತರ ಆ ಕಡೆ ಭಾಗ್ಯ ಮತ್ತೆ ಕುಸುಮವ್ರು ಇಬ್ರು ಕೂಡ ಶ್ರೀವರ್ ಅವ್ರಿಗೆ ಎಲ್ಲ ರೀತಿ ಫುಡ್ಡನ್ನು ರೆಡಿ ಮಾಡ್ಕೊಂಡು ತಗೊಂಡು ಹೋಗ್ತಿದ್ದಾರೆ. ಜೊತೆಗೆ ಇಲ್ಲಿ ಕುಸುಮವರು, ನೀನು ಊಟ ಕೊಟ್ಟು ಹಾಗೆ ಹೋಟೆಲ್ಗೆ ಹೋಗ್ಬೇಡು, ಹೋಟೆಲ್ಗೆ ಹೋಗೋದನ್ನ ಮರಿಬೇಡ, ಇದನ್ನೆಲ್ಲ ಶ್ರೇಷ್ಠ ಮಾಡಬೇಕು ನೋಡು, ಎಂಥ ಪಾಪ ಪಾಪ ಅವ್ರಿಗೆ, ಅಪ್ಪ ಅಮ್ಮಂಗೆ ಆ ರೀತಿ ಆಗಿದ್ರು ಹೇಗೆ ಹೋಗ್ಬಿಟ್ಲು ಅಂತ ಮಾತಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಶ್ರೇಷ್ಠನೇ ಕಾಲ್ ಮಾಡ್ತಾಳೆ. ಶ್ರೇಷ್ಠ ಕಾಲ್ ಮಾಡ್ತಿದ್ದಾಳೆ ಅಂತ ಭಾಗ್ಯ ಹೇಳ್ತಿದ್ರೆ ಏನು ಮಾತಾಡ್ತಿದ್ದಾಳೆ, ಸ್ಪೀಕರ್ ಆನ್ ಮಾಡು, ಏನು ಮಾತಾಡ್ತಾಳೆ ಕೇಳಿಸ್ಕೊಳ್ಳೋಣ ಅಂತ ಕುಸುಮವ್ರು ಕೂಡ ಹೇಳ್ತಾರೆ. ಹಾಗೆ ಸ್ಪೀಕರ್ ಆನ್ ಮಾಡ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಭಾಗ್ಯಗೆ, ನಿನಗೆ ಒಂದು ವಿಷಯ ಹೇಳಬೇಕಿತ್ತು ಭಾಗ್ಯ, ಅದಕ್ಕೋಸ್ಕರ ಕಾಲ್ ಮಾಡಿದೆ, ಇವತ್ತು ನನ್ನ ಮದುವೆ ಆಗ್ತದೆ, ಅದೇ ಹೆಂಡತಿ ಮಗಳನ್ನ ಮಕ್ಕಳನ್ನ ಬಿಟ್ಟು ಮದುವೆ ಆಗ್ತದಾನಲ್ಲ, ಅದೇ ಹುಡುಗನ ಜೊತೆ ಇವತ್ತು ನನ್ನ ಮದುವೆ ಆಗ್ತದೆ, ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಮತ್ತೆ ಕುಸುಮ ಶಾಕ್ ಆಗ್ತಾರೆ. ಈ ಕಡೆ ಕುಸುಮ ಆಂಟಿ ಅಂದು, ಏನ್ ನಿನಗೆ ತಲೆ ಕೆಟ್ಟಿದ್ಯಾ? ನಿಮ್ಮಪ್ಪ ಅಲ್ಲಿ ಹಾಸ್ಪಿಟಲಲ್ಲಿದ್ದಾರೆ, ಈ ರೀತಿ ನಡ್ಕೋತಿದ್ಯಲ್ಲ ಅಂದಾಗ ಯಾರು? ಹೋ ಕುಸುಮ ಆಂಟಿ, ನೀವು ಕೂಡ ಅಲ್ಲೇ ಇದ್ದೀರಾ, ನಿಮಗೂ ಕೂಡ ಗೊತ್ತಾಗೋದು ಒಳ್ಳೇದಾನೆ. ಅವ್ರು ಯಾವಾಗ ನನ್ನ ಮಗಳಲ್ಲ ಅಂತ ತಲೆ ಮೇಲೆ ನೀರು ಹಾಕೊಂಡ್ರು ಆವಾಗಲೇ ನನ್ನ ಪಾಲ್ಗೆ ಅವರು ಸತ್ತೋಗ್ಬಿಟ್ರು. ಅವ್ರಿಗೆ ಏನಾದರೆ ನನಗೇನಾಗಬೇಕು, ಅವ್ರು ಕಟ್ಕೊಂಡು ನಂಗೆ ಏನೂ ಕೂಡ ಆಗ್ಬೇಕಾಗಿಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ಭಾಗ್ಯ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ? ಅವ್ರು ನಿನ್ನ ಹೆತ್ತೋರು, ಹೆತ್ತೋರ್ ಬಗ್ಗೆ ಈ ರೀತಿ ಯಾರಾದರೂ ಮಾತಾಡ್ತಾರಾ ಅಂದಾಗ ನಾನು ಇದೇ ರೀತಿ ಮಾತಾಡೋದು. ನಿನಗೆ ಅಪ್ಡೇಟ್ ಮಾಡಬೇಕಾಗಿತ್ತು, ಇವತ್ತು ನನ್ನ ಮದುವೆ ಅಂತ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನನ್ನ ಮದುವೆ ಸ್ಪೆಷಲ್ ವ್ಯೂವರ್ ನೀನೇ ಆಗಿರ್ತೀಯ. ಇವತ್ತು ಎಲ್ಲ ಕೂಡ ಬದಲಾಗತ್ತೆ, ನಿನ್ನ ಬದುಕಲ್ಲೂ ಕೂಡ ಬದಲಾವಣೆ ಆಗೇ ಆಗತ್ತೆ, ನೋಡ್ತಾ ಇರು. ಪ್ರತಿಯೊಂದು ಇಂಚಿಂಚು ಅಪ್ಡೇಟ್ಸ್ನ ಕೂಡ ನಿನಗೆ ತಿಳಿಸ್ತಾನೆ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಕಾಲ್ ಕಟ್ ಮಾಡಿಬಿಡ್ತಾಳೆ. ಈ ಕಡೆ ಎಂಥ ಪಾಪಿ, ಅವರಪ್ಪ ಹಾಸ್ಪಿಟಲಲ್ಲಿದ್ದರೆ ಆ ವ್ಯಕ್ತಿ ಜೊತೆ ಮದುವೆ ಆಗ್ತೀನಿ ಅಂತದಾಳಲ್ಲ, ಪಾಪ ಅವರು ಗೊತ್ತಿದೆಯೋ ಇಲ್ವೋ, ಕಾಲ್ ಮಾಡಿ ಕೇಳು ಭಾಗ್ಯ ಅಂತ ಕುಸುಮವ್ರು ಕೇಳ್ತಾರೆ. ಹಾಗಾಗಿ ಅಲ್ಲಿ ಭಾಗ್ಯ ಕಾಲ್ ಮಾಡ್ತಾರೆ ಶ್ರೀವರ್ ಅವ್ರಿಗೆ, ಅಪ್ಪ ಹೇಗಿದ್ರೆ ಏನು ಅಂದಾಗ ಅಪ್ಪ ಅಂದ, ಮಗ್ಳ ದೇಹಕ್ಕಾಗಿದೆ ಆ ಗಾಯ ವಾಸಿ ಆಗುತ್ತೆ, ಆದರೆ ಮನ್ಸ್ಗಾಗಿರೋ ಗಾಯ ಅಂತ ಹೇಳ್ತಿದ್ರಪ್ಪ, ನೀವು ಈ ರೀತಿ ಎಲ್ಲ ಯೋಚನೆ ಮಾಡಬಾರ್ದು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ತದನಂತರ ಅವರ ಮಗಳ ಬಗ್ಗೆ ಶ್ರೇಷ್ಠ ಅಂತ ಹೇಳ್ತಿದ್ದಾಗೆ ಈ ಕಡೆ ಅಮ್ಮ ಖಂಡ ಕಾರ್ಬಿಡ್ತಾರೆ. ಅವಳು ನಮ್ಮ ಪಾಲ್ಗಿಲ್ಲ, ಯಾವಾಗ ತಲೆ ಮೇಲೆ ನೀರು ಹಾಕೊಂಡ್ವೋ ಆಗ್ಲೇ ಅವಳು ನಮ್ಮ ಪಾಲಿಗೆ ಸತ್ತೋಗ್ಬಿಟ್ಲು, ಅವಳ ಬಗ್ಗೆ ಮಾತನಾಡಬೇಡಿ ಅಂತ ಕಾಲ್ ಕಟ್ ಮಾಡಿಬಿಡ್ತಾರೆ. ಏನದು ಈಗ ಮಾತಾಡ್ಬಿಟ್ರಲ್ಲ ಇವರು ಅಂತ ಕುಸುಮ ಅವ್ರು ಅನ್ಕೋತಿದ್ದಾರೆ. ಸರಿ ಆಯಿತು ನಡಿ, ನಾನು ಕೂಡ ಬರ್ತೀನಿ, ಊಟ ಕೊಟ್ಟು ಬರೋಣ, ನೀನು ಹಾಗೆ ಹೋಟೆಲ್ಗೆ ಹೋಗು, ನಾನು ಹಾಗೆ ಮನೆಗೆ ಬರ್ತೀನಿ ಅಂತ ಕುಸುಮ ಅವ್ರು ಹೇಳ್ತಾರೆ. ತದನಂತರ ಧರ್ಮ ಅಂಕಲ್ಗೂ ಕೂಡ ಈ ವಿಷಯ ಗೊತ್ತಾಗತ್ತೆ. ಭಾಗ್ಯ ಮತ್ತೆ ಕುಸುಮ ಅವರಿಬ್ರು ಕೂಡ ಹಾಸ್ಪಿಟಲ್ಗೆ ಹೋಗ್ತಾ ಇದ್ರೆ ಈ ಕಡೆ ಪೂಜಾಗೆ ಶ್ರೇಷ್ಠ ನೋಡು, ನಾನು ನಿಮ್ಮ ಭಾವನ ಮದುವೆ ಆಗೋಕೆ ಹೋಗ್ತಾ ಇದ್ದೀನಿ ಇವತ್ತು, ಆ ವಿಷಯನ ಮದುವೆ ಆಗ್ತಿದ್ದೀನಿ ಅಂತ ನಿಮ್ಮ ಅಕ್ಕಂಗೂ ಕೂಡ ಹೇಳಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಏನ್ ಮಾತಾಡ್ತಿದ್ಯಾ ನೀನು, ಯಾಕೆ ರೀತಿ ಎಲ್ಲ ಮಾಡ್ತಿದ್ಯಾ ಅಂದ್ರೆ ಈ ಕಡೆ ಭಯ ಇಲ್ವಾ ನಿನಗೆ ಅಂತ ಕೇಳ್ತಿದ್ದಾಳೆ. ಏನು ಭಯ ಪಟ್ಕೊಳ್ಳೋದಾ ನಿಮ್ಮ ಅಕ್ಕಂಗ? ಆ ಶ್ರೇಷ್ಠ ಯಾವಾಗಲೂ ಸತ್ತೋದ್ಲು, ಭಯ ಪಟ್ಕೊಂಡು ಮಾಡೋದು ಏನೂ ಇಲ್ಲ, ಇನ್ನೇನೇ ಇದ್ರು ಎಲ್ಲ ಓಪನ್ ಸೀಕ್ರೆಟ್ ಅಷ್ಟೇ, ಎಲ್ಲ ಓಪನ್ ಆಗೇ ಮಾಡ್ತಾಳೆ ಶ್ರೇಷ್ಠ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಏನು ನೀನು ಮದುವೆ ನಿಲ್ಲಿಸ್ತೀನಿ ಹಾಗೆ ಹೀಗೆ ಅಂತ ಏನೇನೋ ಮಾಸ್ ಡೈಲಾಗ್ ಹೊಡಿತಿದ್ಯಲ್ಲ, ಎಲ್ಲಿ ಹೋಯ್ತು ನಿನ್ನ ಡೈಲಾಗ್ಸು? ಪಾಪ ಹೆದರ್ಕೊಂಬಿಟ್ಯಾ, ನಿನ್ನನ್ನು ಕೂಡ ಮದುವೆ ಕರ್ಕೊಂಡು ಹೋಗ್ತೀನಿ ಬಾ ನನ್ನ ಜೊತೆ ಅಂತ ಎಳೆದ್ಕೊಂಡು ಶ್ರೇಷ್ಠ ಕರ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಸುಂದ್ರಿಯವರು ಕೂಡ ಹೋಗ್ತಾರೆ. ಈ ಕಡೆ ಏನು ಮಾಡ್ತಿದ್ಯಾ ನೀನು ಅಂತ ಪೂಜೆ ಕೇಳ್ತಿದ್ರೆ ಏನೂ ಮಾಡ್ತಿಲ್ಲ, ನಿನ್ನ ಮದುವೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುಂದ್ರಿ ಬಂದು ನಾನು ಬರ್ತೀನಿ ಅಂದ್ರೆ ನೀನ್ ಎಲ್ಲಿಗೆ ಬರ್ತಾ ಇದೀಯಾ, ನೀನು ಎಲ್ಲಿಗೂ ಕೂಡ ಬರ್ತಾ ಇಲ್ಲ ಅಂತ ತಳ್ಳಿ ಈ ಕಡೆ ಪೂಜಾನ ಕಾರ್ ಒಳಗಡೆ ಹಾಕೊಂಡು ಶ್ರೇಷ್ಠ ಮದುವೆಗೆ ಕರ್ಕೊಂಡು ಹೋಗ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.